ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಅಜಯ್ ರಾವ್ ಕನ್ನಡ ಸಿನಿಮಾ ರಂಗದ ಪಾಲಿನ ಶ್ರೀಕೃಷ್ಣ. ಎಕ್ಸ್ಕ್ಯೂಸ್ ಮೀ ಅಂತ ಚಂದನವನಕ್ಕೆ ಕಾಲಿಟ್ಟವರು. ಕೃಷ್ಣನ್ ಲವ್ ಸ್ಟೋರಿ ಮೂಲಕ ಮನೆ ಮಾತಾದ್ರು. ಬಳಿಕ ರೋಸ್ ಹಿಡ್ಕೊಂಡು ಡುಯೆಟ್ ಹಾಡಿದ್ದ ಕೃಷ್ಣ ರುಕ್ಕುಗೆ ತಾಯಿಗೆ ತಕ್ಕ ಮಗ ಅನ್ನೋ ಬಿರುದು ಸಿಕ್ಕಿತ್ತು. ಸಣ್ಣದೊಂದು ವಿವಾದವೂ ಇಲ್ಲದೆ ಮಿಸ್ಟರ್ ಪರ್ಫೆಕ್ಟ್ ಅವರಂತಿದ್ದ ಅಜಯ್ ರಾವ್ ಬಾಳಲ್ಲಿ ಈಗ ಬಿರುಗಾಳಿ ಎದ್ದಿದೆ. ಪ್ರೀತಿಸಿ ಮದುವೆಯಾಗಿದ್ದ ಸಂಸಾರದಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಗಿದೆ. 10 ವರ್ಷದ ದಾಂಪತ್ಯ ಜೀವನ ಓಲಾಡೋದಕ್ಕೆ ಶುರುವಾಗಿದ್ದು ಅಜಯ್ ರಾವ್ ಪತ್ನಿ ಸ್ವಪ್ನ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಎಷ್ಟು ದಿನ ಮೇಡ್ ಫಾರ್ ಈಚ್ ಅದರ್ ಅನ್ನುವಂತಿದ್ದ ಜೋಡಿ ದೂರ ಆಗೋದಕ್ಕೆ ಹೆಜ್ಜೆ ಇಟ್ಟಿದೆ. ಅಷ್ಟಕ್ಕೂ ಇವರಿಬ್ರು ದೂರ ದೂರ ಆಗ್ತಿರೋದಾದ್ರೂ ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಸ್ಯಾಂಡಲ್ವುಡ್ ಪಾಲಿಗೆ ಅದೇನಾಗಿದೆಯೋ ಗೊತ್ತಿಲ್ಲ, ವರ್ಷಕ್ಕೊಂದರಂತೆ ಡಿವೋರ್ಸ್ ಸುದ್ದಿ ಒಂದರ ಮೇಲೊಂದರಂತೆ ಬರ್ತಾನೆ ಇದೆ. ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ದೂರ ದೂರ ಆಗಿದ್ದಾಯ್ತು. ಯುವ ಮತ್ತು ಶ್ರೀದೇವಿ ಕೋರ್ಟ್ ಮೆಟ್ಟಿಲೇರಿದ್ದು ಆಯ್ತು. ಈಗ ಅಜಯ್ ರಾವ್ ದಾಂಪತ್ಯದಲ್ಲಿ ಬಿರುಕು ಮೂಡಿದೆ. ಅಜಯ್ ರಾವ್ ವಿರುದ್ಧ ಪತ್ನಿ ಸ್ವಪ್ನ ಕೌಟುಂಬಿಕ ದೌರ್ಜನ್ಯ ತಡೆ ಕಾಯ್ದೆಯಡಿ ಫ್ಯಾಮಿಲಿ ಕೋರ್ಟ್ನಲ್ಲಿ ದೂರು ನೀಡಿದ್ದಾರೆ. ಹೀಗಾಗಿ 10 ವರ್ಷದಿಂದ ಸುಂದರ ಸಂಸಾರ ಕಟ್ಕೊಂಡಿದ್ದ ದಂಪತಿ ಬಾಳಲ್ಲಿ ಬಿರುಗಾಳಿ ಎದ್ದಂತಾಗಿದೆ. ಆತ್ಮೀಯರೇ, ಅಜಯ್ ರಾವ್ ತುಂಬಾನೇ ಸಿಂಪಲ್ ವ್ಯಕ್ತಿತ್ವದ ನಾಯಕ ನಟ. ಬಣ್ಣದ ಬದುಕಿಗೆ ಬಂದು 22 ವರ್ಷ ಆಗೋಯ್ತು. ಎಷ್ಟು ವರ್ಷದಲ್ಲಿ ಒಂದೇ ಒಂದು ವಿವಾದ ಕೂಡ ಇವ್ರ ಕಡೆ ಸುಳಿದಿಲ್ಲ. 2003ರಲ್ಲಿ ಸಣ್ಣ ಪುಟ್ಟ ಪಾತ್ರ ಮಾಡ್ಕೊಂಡಿದ್ದ ಅಜಯ್ ರಾವ್ ಪೂರ್ಣ ಪ್ರಮಾಣದ ನಾಯಕನಾಗಿದ್ದು ಎಕ್ಸ್ಕ್ಯೂಸ್ ಮೀ ಸಿನಿಮಾ ಮೂಲಕ. ಈ ಸಿನಿಮಾ ದೊಡ್ಡ ಹಿಟ್ ಆಗ್ತಾ ಇದ್ದಂತೆ ಅಜಯ್ ರಾವ್ ಲಕ್ಕೆ ಬದಲಾಗಿ ಹೋಯಿತು. ಸಾಲು ಸಾಲು ಅವಕಾಶಗಳು ಹುಡ್ಕೊಂಡ್ ಬರೋದಕ್ಕೆ ಶುರುವಾದ್ವು. ಬಳಿಕ ಬಂದ Krishnan love story cinema Ajay ಬದುಕಿಗೆ ಮತ್ತೊಂದು ದೊಡ್ಡ ಗೆಲುವು ತಂದ್ಕೊಡ್ತು. ಇಲ್ಲಿಂದ ಸ್ಯಾಂಡಲ್ವುಡ್ ಕೃಷ್ಣನಾಗಿ ಬದಲಾಗಿ ಹೋದ್ರು. Krishnan marriage story, Krishna Leela, Krishna Rukku, Krishna son of CM, ಹೀಗೆ ಕೃಷ್ಣ ಅನ್ನೋ ಟೈಟಲ್ ಇಟ್ಕೊಂಡೆ ಸಾಲು ಸಾಲು ಸಿನಿಮಾ ಮಾಡಿದ್ರು. ಆತ್ಮೀಯರೇ, ಯಾವುದೇ ಹಮ್ಮು ಬಿಮ್ಮು ಇಲ್ಲದ ಅಜಯ್ ರಾವ್ ತಮ್ಮ ಮದುವೆ ವಿಷಯದಲ್ಲಿ ತುಂಬಾನೇ ಸಿಂಪ್ಲಿಸಿಟಿ ಮೆರೆದಿದ್ರು. 2024ರ ಡಿಸೆಂಬರ್ 18ನೇ ತಾರೀಕು ಹೊಸಪೇಟೆಯ ಹುಲಿಗಮ್ಮ ದೇವಸ್ಥಾನದಲ್ಲಿ ತುಂಬಾ ಸಿಂಪಲ್ ಆಗಿ ಮದುವೆಯಾಗಿದ್ರು. ಜೀವಕ್ಕೆ ಜೀವ ಅಂತ ಪ್ರೀತಿಸ್ತಿದ್ದ ಸ್ವಪ್ನ ರಾವ್ ಜೊತೆ ಸರಳವಾಗಿ ಮದುವೆ ಆಗಿದ್ರು. ಇವರ ದಾಂಪತ್ಯದ ಫಲವಾಗಿ ಮುದ್ದಾದ ಮಗಳು ಇದ್ದಾಳೆ. ದಾಂಪತ್ಯ ಜೀವನ ಶುರುವಾಗಿ ದಶಕವೇ ಆದ್ರೂ ಸಣ್ಣದೊಂದು ಮನಸ್ತಾಪ ಇರ್ಲಿಲ್ಲ. ಆದ್ರೆ ಇತ್ತೀಚೆಗೆ ಅದೇನಾಯ್ತೋ ಗೊತ್ತಿಲ್ಲ, ಗಂಡ ಹೆಂಡತಿ ದೂರ ದೂರ ಆಗೋ ನಿರ್ಧಾರ ಮಾಡಿದ್ದಾರೆ. ಆತ್ಮೀಯರೇ, ಕಳೆದ ವರ್ಷ ಅಷ್ಟೇ ಅದ್ಧೂರಿ ಮನೆ ಕಟ್ಟಿಸಿದ್ದ ಅಜಯ್ ರಾವ್ ಗೃಹ ಪ್ರವೇಶಕ್ಕೆ ಇಡೀ ಸ್ಯಾಂಡಲ್ವುಡ್ ನಟ ನಟಿಯರನ್ನ ಆಹ್ವಾನ ಮಾಡಿದ್ರು. ಬಳಿಕ ತಾವೇ ಯುದ್ಧಕಾಂಡ ಸಿನಿಮಾ ನಿರ್ಮಿಸಿ ಸಕ್ಸಸ್ ಸಹ ಕಂಡಿದ್ರು.
ಕೈಯಲ್ಲಿ ಸಾಲು ಸಾಲು ಆಫರ್ಗಳಿರೋ ಹೊತ್ತಲ್ಲೇ ಖಾಸಗಿ ಬದುಕಿನ ಹಳಿ ತಪ್ಪಿದೆ. ಬಣ್ಣದ ಬದುಕಲ್ಲಿ ಏರುಪೇರು ಕಂಡಿದ್ದ ಅಜಯ್ ಬದುಕಲ್ಲೂ ಏರುಪೇರು ಶುರುವಾಗಿದೆ. ಇಷ್ಟು ದಿನ ಗಂಡ ಹೆಂಡತಿ ಅಂದ್ರೆ ಹೇಗಿರಬೇಕು ಅಂತ ಬದುಕಿದವರು ಈಗ ಡಿವೋರ್ಸ್ ವಿಷಯಕ್ಕೆ ಸುದ್ದಿ ಆಗ್ತಿದ್ದಾರೆ ಅನ್ನೋದೇ ದುರಂತ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.